ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to my channel. Friends, ಇವತ್ತು ಒಂದು ಸೂಪರ್ ಆಗಿರೋ, ಟೇಸ್ಟಿ ಆಗಿರೋ ಮತ್ತು ಈಸಿ ಆಗಿರೋ, ಕಡಿಮೆ ಟೈಮಲ್ಲೇ ಮಾಡ್ಕೊಳ್ಳೋ ಅಂಥ ಒಂದು ಪಲ್ಯ, hesarukalu palya ಮಾಡೋದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ಚಪಾತಿ, ಪೂರಿ ಎಲ್ಲದ್ರ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ, ತಡ ಮಾಡದೆ ಪಲ್ಯ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಒಂದು ಬಾಣಲಿ ಬಿಸಿ ಆಗೋಕ್ಕೆ ಇಟ್ಬಿಟ್ಟು ಅದಕ್ಕೆ ಮೂರರಿಂದ ನಾಲ್ಕು ಚಮಚ ಎಣ್ಣೆ ಹಾಕಬೇಕಾಗುತ್ತೆ. ಇದಕ್ಕೆ ಎಣ್ಣೆನೂ ಜಾಸ್ತಿ ಬೇಡ, ಯಾಕಂದರೆ ಈರುಳ್ಳಿ ಎಣ್ಣೆ ಬಿಡುತ್ತೆ ಮತ್ತು ಹೆಸರುಕಾಳು ಅದೆಲ್ಲ ಎಣ್ಣೆ ಅಷ್ಟೊಂದು ಹಿಡಿಯೋದಿಲ್ಲ ಅದು. ಹಾಗಾಗಿ ಈ ಪಲ್ಯ ಮಾಡೋದಕ್ಕೆ ಜಾಸ್ತಿ ಎಣ್ಣೆ ಕೂಡ ಏನು ಬೇಕಾಗಲ್ಲ. ನೋಡಿ, ಇವಾಗ ಎಣ್ಣೆ ಬಿಸಿ ಆದಮೇಲೆ ಒಂದು ದೊಡ್ಡ ಸೈಜ್ದು ನಾನು ಇಲ್ಲಿ ಚಿಕ್ಕ ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿನ ಎಣ್ಣೆ ಬಿಸಿ ಆದಮೇಲೆ ಎಣ್ಣೆಗೆ ಹಾಕಬೇಕು. ಮತ್ತು ಈರುಳ್ಳಿ ಚಿಕ್ಕ ಚಿಕ್ಕದಾಗಿದ್ದರೆ ಎರಡರಿಂದ ಮೂರು ಈರುಳ್ಳಿ ನೀವು ಆರಾಮಾಗಿ ಹಾಕ್ಕೋಬೋದು. ನಾನು ತುಂಬ ದೊಡ್ಡ ಸೈಜ್ ಇತ್ತು, ಸೊ ಒಂದು ಈರುಳ್ಳಿ ಯೂಸ್ ಮಾಡ್ಕೊಂಡಿದ್ದೀನಿ. ಈ ಪಲ್ಯದಲ್ಲಿ ಎಷ್ಟು ಜಾಸ್ತಿ ಈರುಳ್ಳಿ ಇರುತ್ತೆ ಅಷ್ಟು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಪಲ್ಯ ತಿನ್ನುವಾಗ ಮಧ್ಯೆ ಮಧ್ಯೆ ಈರುಳ್ಳಿ ಜಾಸ್ತಿ ಸಿಕ್ಕರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈರುಳ್ಳಿ ತುಂಬ ಜಾಸ್ತಿ ಅದು ಸೀದೋಗೋವರೆಗೂ ಏನು ಫ್ರೈ ಮಾಡೋದು ಬೇಡ. ತುಂಬ ಫ್ರೈ ಮಾಡಿದ್ರೆ ಪಲ್ಯದೊಳಗೆ ಈರುಳ್ಳಿ ಅಷ್ಟೊಂದೇನು ಚೆನ್ನಾಗಿ ಅನಿಸಲ್ಲ ತಿನ್ನುವಾಗ. ಸ್ವಲ್ಪ ಫ್ರೈ ಆದರೆ ಸಾಕು, ಅದು ಸ್ವಲ್ಪ ಹಸಿ ಇದು ಹೋಗೋವರೆಗೂ ಫ್ರೈ ಆಗಿಬಿಟ್ರೆ ಸಾಕಾಗುತ್ತೆ. ಮತ್ತು ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಹಾಗೆಲ್ಲ ಮಾಡಬೇಡಿ. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಲೈಕ್ ಮಾಡೋದನ್ನು ಮರಿಬೇಡಿ. ಆಮೇಲೆ ನಾನಿಲ್ಲಿ ಬರೀ ಹೆಸ್ರು ಕಾಳನ್ನು ನೆನೆಸ್ಬಿಟ್ಟು ಪಲ್ಯ ಮಾಡ್ತಾಯಿಲ್ಲ. ಇದು ಮೊಳಕೆ ಬಂದಂಥ ಹೆಸ್ರು ಕಾಳಿಗೆ ಒಂದು ಸ್ವಲ್ಪ ಇದು ಬೀನ್ಸನ್ನು ಕೂಡ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ಇದು ಹಾಕೋದ್ರಿಂದ ಪಲ್ಯನೂ ಜಾಸ್ತಿ ಕ್ವಾಂಟಿಟಿಯಲ್ಲಾಗುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಾಗುತ್ತೆ. ನೋಡಿ, ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು ಬೀನ್ಸು. ಚಿಕ್ಕ ಬೌಲಲ್ಲಿ ಮೂರು ಬೌಲ್ ಆಗೋವಷ್ಟು ಬೀನ್ಸ್ ಹಾಕಿದ್ದೀನಿ ನಾನಿಲ್ಲಿ. ಬೀನ್ಸ್ ಹಾಕಿದ್ಮೇಲೆ ಒಂದ್ಸರಿ ಈ ಥರ ಈರುಳ್ಳಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಇದನ್ನು. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೆಸ್ರು ಕಾಳನ್ನು ಹೇಗೆ ಮೊಳಕೆ ಬರೆಸ್ಬೋದು ಅಂತ ವೀಡಿಯೋ ಮಾಡಿಬಿಟ್ಟು ತೋರಿಸ್ತೀನಿ. ಮತ್ತು ನಾನು ಯಾವುದೇ ಬಟ್ಟೆ ಅದರಲ್ಲೆಲ್ಲ ಕಟ್ಟಿಟ್ಬಿಟ್ಟು ಏನು ಮೊಳಕೆ ಮಾಡಲ್ಲ, ತುಂಬ ಸಿಂಪಲ್ಲಾಗಿ ಮೊಳಕೆ ಕಟ್ಟೋದು ಅದು ಯಾವ ರೀತಿ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ. ಬೀನ್ಸು ತುಂಬ ಚಿಕ್ಕದಾಗಿ ಕಟ್ ಮಾಡೋದ್ರಿಂದ ಒಂದು ಅಡ್ವಾಂಟೇಜ್ ಏನು ಅಂದರೆ ಬೇಗ ಬೇಯುತ್ತೆ, ಬೇಯೋದಕ್ಕೆ ಜಾಸ್ತಿ ಸಮಯ ತೆಗೆದುಕೊಳ್ಳಲ್ಲ ಇದು. ಯಾಕಂದರೆ ಮೊಳಕೆ ಬಂದಿರೋ ಕಾಳು ತುಂಬ ಬೇಗ ಬೆಂದೋಗುತ್ತೆ. ಸೊ ಅದ್ರ ಜೊತೆ ಇದು ಗಟ್ಟಿಯಾಗಿದ್ದರೆ ಚೆನ್ನಾಗಿರಲ್ಲ. ಸೊ ಚಿಕ್ಕದಾಗಿ ಕಟ್ ಮಾಡಿದರೆ ಬೇಗ ಬೇಯುತ್ತೆ ಇದು.
ಮತ್ತು ಈ ಪಲ್ಯ ಬೀನ್ಸ್ ಯೂಸ್ ಮಾಡ್ಕೊಳ್ದಿರ ನಮಗೆ ಬರೀ ಹೆಸರು ಕಾಳು ಮಾತ್ರ ಸಾಕು ಅಂದರೆ ಅದನ್ನು ಕೂಡ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಮೊಳಕೆ ಬಂದಿರೋ ಹೆಸರು ಕಾಳನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ನಾನಿಲ್ಲಿ ನಾಲ್ಕು ಬೌಲ್ ಆಗೋವಷ್ಟು ಹೆಸರು ಕಾಳನ್ನು ಮಿಕ್ಸ್ ಮಾಡ್ತಾ ಇರೋದು. ನಾನು ಆವಾಗಲೇ ಮೂರು ಬೌಲ್ ಆಗೋವಷ್ಟು ಬೀನ್ಸ್ ಹಾಕಿದ್ದೆ, ಇದು ನಾಲ್ಕು ಬೌಲ್ ಆಗೋವಷ್ಟು ಹೆಸರು ಕಾಳು ಮೊಳಕೆ ಬಂದಿರೋದಿದೆ. ನೋಡಿ, ಇವಾಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಉಪ್ಪು ಹಾಕಿದ್ಮೇಲೆ ಒಂದ್ಸರಿ ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಿಜವಾಗ್ಲೂ ಈ ಪಲ್ಯ ನೋಡೋದಕ್ಕೆ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯೋ, ತಿನ್ನುವಾಗ ಕೂಡ ಅಷ್ಟೇ ಟೇಸ್ಟ್ ಆಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರ ಮತ್ತೆ ಮತ್ತೆ ಮಾಡಿ ಮಾಡಿ ತಿಂತೀರ. ನನ್ನ ನೆಕ್ಸ್ಟ್ ವೀಡಿಯೋ ಸಿಂಪಲ್ಲಾಗಿ ಮೇಕಪ್ ಮಾಡೋದು ಹೇಗೆ ಅಂತ ಮೇಕಪ್ ಟ್ಯುಟೋರಿಯಲ್ ಮಾಡಿದ್ದೀನಿ. ಸೊ ದಯವಿಟ್ಟು ಇದು ನೆಕ್ಸ್ಟ್ ಬರುತ್ತೆ ಆ ವಿಡಿಯೋ, ಅದನ್ನು ಕೂಡ ನೋಡಿ. ನೋಡಿ, ಇಲ್ಲಿ ನಾನಿವಾಗ ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗೋಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ತುಂಬ ಜಾಸ್ತಿ ನೀರೇನು ಬೇಕಾಗಲ್ಲ. ನೋಡಿ, ನೀರು ಹಾಕಿದ್ಮೇಲೆ ಒಂದ್ಸರಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕುದಿ ಬರೋವರೆಗೂ ಬಿಡಬೇಕು. ನೋಡಿ, ಇವಾಗ ಇಷ್ಟು ಕುದಿ ಬರ್ತಾಯಿದೆ ಅಂದರೆ ಇವಾಗ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಮತ್ತು ಇನ್ನೊಂದು, ನನಗೆ ಹೀಗೆ ಒಬ್ಬರು ಹೇಳಿದ್ರು, ವಿಡಿಯೋನೇ ಒಂಥರ ಬರ್ತಾ ಇರುತ್ತೆ ಬಟ್ ವಾಯ್ಸೇ ಬೇರೆ ಬರ್ತಾ ಇರುತ್ತೆ ಅಂತ. ಅದು ಯಾಕೆ ಅಂತ ನಾನು ಈ ಮುಂಚೆ ಕೂಡ ನಿಮಗೆ ಹೇಳಿದ್ದೀನಿ, ಆದರೂ ಇನ್ನೊಂದು ಸರಿ ಹೇಳ್ತೀನಿ. ಇವಾಗ ನಾನು ತುಂಬ ನಾಯ್ಸ್ ಇರೋ ಕಡೆ ಇರೋದ್ರಿಂದ ವಿಡಿಯೋ ಮಾತಾಡ್ ಮಾಡ್ತಾ ಮಾಡ್ತಾನೆ ಮಾತಾಡಿದ್ರೆ ಈ ಬರೀ ಗಲಾಟೆ ಕೇಳಿಸುತ್ತೆ ಹೊರತು ನನ್ನ ವಾಯ್ಸ್ ಏನೂ ಕೇಳಿಸೋದಿಲ್ಲ ನಿಮಗೆ. ನೋಡಿ, ಇವಾಗ ಬೆಂದಿದೆಯಾ ಅಲ್ವಾ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಬೆಂದಿದೆ ಇದು. ಇದು ಒಂದು ಫೈವ್ ಟು ಟೆನ್ ಮಿನಿಟ್ಸು ನೀರು ಹಾಕಿದ್ಮೇಲೆ ಚೆನ್ನಾಗಿ ಕುದಿ ಬಂದಮೇಲೆ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಬೆಂದಿದೆ, ನೀವೇ ನೋಡ್ತಾ ಇದ್ದೀರಾ. ಇವಾಗ ನೆಕ್ಸ್ಟು ಇದಕ್ಕೆ ಪೌಡ್ರುಗಳು ಸೇರಿಸ್ಕೋಬೇಕು. ನೋಡಿ, ನಾನಿಲ್ಲಿ ಖಾರದ ಪುಡಿ ಹಾಕೋತಾ ಇದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕಂತೆ ನೀವು ಖಾರದ ಪುಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದೀನಿ, ಯಾಕಂದರೆ ಇದು ಖಾರ ಇಲ್ಲ. ನೋಡಿ, ಇವಾಗ ನಾನು ಸಾಂಬಾರು ಪುಡಿ ಸೇರಿಸ್ಕೊತಾ ಇದ್ದೀನಿ. ನಾವೇನು ಡೈಲಿ ಸಾಂಬಾರು ಮಾಡೋಕ್ಕೆ ಯೂಸ್ ಮಾಡ್ತೀವಲ್ಲ, ಅದೇ ಸಾಂಬಾರು ಪುಡಿ ಇದು. ಒಬ್ಬ ಒಬ್ಬೊಬ್ಬರು ಒಂದೊಂದು ಥರ ಸಾಂಬಾರು ಪುಡಿ ಮಾಡ್ತಾರೆ. ನಾವು ಯಾವುದೇ ರೀತಿ ಸಾಂಬಾರು ಪುಡಿ ಮಾಡ್ತೀವಿ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅದನ್ನು ಕೂಡ ತೋರಿಸ್ತೀನಿ. ನೋಡಿ, ಇವಾಗ ಎರಡು ಪೌಡ್ರ್ ಹಾಕ್ಕೊಂಡ್ಮೇಲೆ ಈ ರೀತಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಆವಾಗಲೇ ವೀಡಿಯೋ ಕತೆ ಅರ್ಧಕ್ಕೆ ನಿಲ್ಲಿಸಿದ್ದೆ ಅಲ್ವಾ, ಸೊ ಹಾಗಾಗಿ ನಾನು ಬೆಳಗ್ಗೆ ಟೈಮಲ್ಲಿ ವೀಡಿಯೋ ಮಾಡಿಕೊಂಡು ಯಾವ ಟೈಮಲ್ಲಿ ಗಲಾಟೆ ಇರಲ್ವೋ ಆ ಟೈಮಲ್ಲಿ ವಾಯ್ಸ್ ಓವರ್ ಕೊಡೋದು. ಸೊ ಹಾಗಾಗಿ ಆ ಥರ ಡಿಫ್ರೆನ್ಸ್ ಅನಿಸುತ್ತೆ. ಸೊ ಅದು ಬಿಟ್ಟರೆ ಬೇರೆ ಏನಿಲ್ಲ, ನನ್ನ ಹತ್ರ ಮೈಕ್ ಇಲ್ಲದೆ ಇರೋದೇ ಪ್ರಾಬ್ಲಮ್ಮು. ನೋಡಿ, ಇವಾಗ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕಾಗುತ್ತೆ.
ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ಅಂತ. ನಾನಿಲ್ಲಿ ಕರೆಕ್ಟಾಗಿ ಹಾಕಿದ್ದೀನಿ. ಸೊ ಈ ಥರ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಮೇಲೆ ಒಂದ್ಸರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ತುಂಬ ಗಟ್ಟಿಯಾಗೂ ಇಲ್ಲ ಇದು, ಈ ಥರ ಇದೆ. ನೀರು ಕೂಡ ಇಲ್ಲ ಇದರಲ್ಲಿ. ಸೊ ಹಾಗಾಗಿ ಕಡಿಮೆ ನೀರು ಹಾಕ್ಕೊಂಡ್ರೆ ಆಯಿತು. Thanks for watching. Thank you.